Hi hello welcome back to my YouTube channel Nidhi Gowda Kannada. So Bigg ಬಾಸ್ನ ಇವತ್ತಿನ ಒಂದು ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬಿಗ್ ಬಾಸ್ನ ನಿನ್ನೆ ಒಂದು ಎಪಿಸೋಡಲ್ಲಿ ಮಣ್ಣಿನ ಟಾಸ್ಕಲ್ಲಿ ಗೌತಮಿ ಹಾಗೆ ಹನುಮಂತ ಅವರು ವಿನ್ ಆಗಿದ್ದಾರೆ. ಹಾಗೆ ಬಿಗ್ ಬಾಸ್ ಇನ್ನೊಂದು ಹಂತದಲ್ಲಿ ಟಾಸ್ಕನ್ನು ನೀಡೋದಕ್ಕೋಸ್ಕರ ಮಹಿಳಾ ಸದಸ್ಯರಿಗೆ ಒಂದು ಸಲಹೆಯನ್ನು ನೀಡ್ತಾರೆ. ಈ ಸಲಹೆಯ ಪ್ರಕಾರ ಮಹಿಳಾ ಸದಸ್ಯರು ಈಗಾಗಲೇ ಇರುವ ಜೋಡಿಯನ್ನು ತೊರೆದು ವಿಕ್ರಮ್ ಅವ್ರನ್ನ ಆಯ್ಕೆ ಮಾಡಿಕೊಳ್ಳುವಂತೆ ಬಿಗ್ ಬಾಸ್ ಅವರ ಒಪ್ಪಿಗೆಯ ಮೇರೆಗೆ ತಿಳಿಸ್ತಾರೆ. ಆದರೆ ಕೆಲವರು ವಿಕ್ರಮ್ನ ಸೆಲೆಕ್ಟ್ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಬಟ್ ಕೆಲವರು ಏನು ಮಾಡ್ತಾರೆ ಅಂದರೆ ಈಗಾಗಲೇ ಇರುವ ಜೋಡಿ ಜೊತೆನೇ ನಾವು ಆಡ್ತೀವಿ ಅಂತ ಹೇಳಿದ್ರು. ಸೊ ಅವರವರ ಅಭಿಪ್ರಾಯ ಕೊಟ್ಟರು. ಕೆಲವರ ಅಭಿಪ್ರಾಯ ಸರಿ ಅನಿಸಿದ್ರು. ಇಲ್ಲಿ ಚೈತ್ರ ಅವರು ಮಾಡಿದ್ದು ಸರಿನಾ? ಸೊ ನನ್ನ ಪ್ರಕಾರ ಹೇಳೋದಾದ್ರೆ ಚೈತ್ರ ಅವರು ಮಾಡಿರೋದು ತಪ್ಪು. ಯಾಕಂದರೆ ಶಿಶಿರ್ ಅವರು ಅವ್ರಿಗೆ ಎಷ್ಟು ಒಳ್ಳೆ ಮಾತುಗಳನ್ನ ಆಡಿದ್ರು, ತನ್ನನ್ನು ತಾನೇ ನಾಮಿನೇಟ್ ಮಾಡಿಕೊಂಡ್ರು, ಅಕ್ಕ ಅಂತ ತುಂಬ ಪ್ರೀತಿ ತೋರಿಸಿದ್ರು. ಆದರೆ ಚೈತ್ರ ಅವರು ತಮ್ಮ ಸ್ವಾರ್ಥ ಮನೋಭಾವಕ್ಕೋಸ್ಕರ ಆ ಪ್ರೀತಿ ತೋರಿಸಿ ತನ್ನನ್ನು ತಾನೇ ನಾಮಿನೇಟ್ ಮಾಡ್ಕೊಂಡಿರೋ ವ್ಯಕ್ತಿನ ಅವರು ಮರೆತರು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡೋದಾದರೆ ಯಾರು ಯಾರನ್ನು ನಂಬಾರ್ದು, ಎಲ್ಲ ಸ್ವಾರ್ಥಿಗಳು ಅಂತ ಈ ಚೈತ್ರ ಅವರ ವಿಷಯದಲ್ಲೇ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ. ಸೊ ಅವರು ಕರೆಕ್ಟಾಗಿ ನಿಯತ್ತಾಗಿ ಒಳ್ಳೆ ಮನಸ್ಸಿನವರಾಗಿದ್ದರೆ ಇಲ್ಲ ಶಿಶಿರ್ನ ಬಿಟ್ಟು ಹೋಗಲ್ಲ ಅಂತಿದ್ರು. ಯಾಕಂದರೆ ಶಿಶಿರ್ ಆ ರೀತಿ ಮಾತಾಡಿದರು, ಅವ್ರಿಗೆ ಅಷ್ಟು ಸಪೋರ್ಟ್ ಮಾಡಿದರು. ಸೊ ಅದನ್ನೆಲ್ಲ ಮರೆತು ಆರಾಮಾಗಿ ವಿಕ್ರಮ್ ಜೊತೆ ಜೋಡಿ ಆಗ್ತೀನಿ ಅಂತ ಹೇಳಿದ್ರು. ಸೊ ಇದು ಯಾಕೋ ನನ್ನ ಪ್ರಕಾರ ಸರಿ ಅನಿಸಿಲ್ಲ. ಇದರಿಂದ ಶಿಶಿರ್ ಅವ್ರಿಗೂ ಕೂಡ ತುಂಬ ಬೇಜಾರಾಯಿತು. ಯಾರನ್ನೂ ನಂಬಾರ್ದು ಅನ್ನೋ ವಿಷಯ ಅವ್ರಿಗೆ ಅರ್ಥ ಆಯಿತು ಅಂತ ಅನಿಸುತ್ತೆ. ಸೊ ಇದು ನಿನ್ನೆಯ ಸಂಚಿಕೆ. ಆದರೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ರಾಮಾಚಾರಿ ಸೀರಿಯಲ್ ಖ್ಯಾತಿಯ ರಾಮಾಚಾರಿ ಹಾಗೆ ಚಾರು ಅವರು ಮನೆಗೆ ಆಗಮಿಸ್ತಾರೆ. ಸೊ ಎಲ್ರಿಗೂ ಶಾಕ್ ಆಗುತ್ತೆ, ಎಲ್ಲರೂ ಖುಷಿ ಖುಷಿಯಾಗಿ ಅವ್ರ ಜೊತೆ ಮಾತಾಡ್ತಾರೆ. ಸೊ ಬಿಗ್ ಬಾಸು ಏನೆಲ್ಲ ಟಾಸ್ಕ್ ಎಲ್ಲ ಕೊಡ್ತಾರೆ ಅಂತ ನೋಡಬೇಕಾಗಿದೆ. ಸೊ ಇದು ಇವತ್ತಿನ ವೀಡಿಯೋ, ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ನೆಕ್ಸ್ಟ್ ಇನ್ನೂ ಒಂದು ವೀಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್.